ಇದೇನ್ರಿ ಬುತ್ತಿ ಕಟ್ಟಿಕೊ ಹೊಲಕೋ ಅಂತ ಹೇಳಿ ಒಳಗಡೆ ಇದ್ರಲ್ಲ ರೀ, ಬೇಗ ಬನ್ನಿ, ಬುತ್ತಿ ಕಟ್ಟಿಕೊಂಡ್ರೆ ಹೊಲಕ್ಕೆ ಹೋಗೋಣ.
ರೇವತಿ, ಹೊಲಕ್ಕೆ ಹೋಗಿ ಮಾಡುವುದಾದರೂ ಏನಿದೆ? ಹೆಸರು ಹೋಯಿತು, ಜೋಳ ಹೋಯಿತು, ಸಜ್ಜೆ ಹೋಯಿತು. ಒಟ್ಟಿನಲ್ಲಿ ಒಟ್ಟಿನಲ್ಲಿ ರೈತ ಬಿತ್ತಿದ ಪೀಕಿಗೆ ಮಳೆ ಇಲ್ಲದ ಬಿಸಿಲು ಬಡಿದು ಬತ್ತಿ ಹೋಗಿದೆ ರೇವತಿ, ಬತ್ತಿ ಹೋಗಿದೆ.
ಹೌದು ಸ್ವಾಮಿ,
ರೈತರು ಹೊಲದಲ್ಲಿ ಹೋಗಿ ಕುಳಿತು ಆಗಸವನ್ನು ನೋಡಿ ಕಣ್ಣೀಡುವಂತಾಗಿದೆ ರೇವತಿ, ಕಣ್ಣೀಡುವಂತಾಗಿದೆ ನಮ್ಮಂತ ರೈತರ ಪರಿಸ್ಥಿತಿ.
ಹೌದು ಸ್ವಾಮಿ, ಪ್ರತಿ ವರ್ಷ ಈ ವರ್ಷ ಕೂಡ ಮಳೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಇರಲಿ, ನಾವು ಮನುಷ್ಯರು ಎಲ್ಲರೋಗಿ ಬದುಕಿಕೊಳ್ಳಬಹುದು, ಆದ್ರೆ ಬಾಯಿಲ್ಲ ಪ್ರಾಣಿ ಈ ದನ ಕರ ಗತಿ ಏನು ಸ್ವಾಮಿ?
ಅದೇ ಜನರಿಗೆ ತಿಳಿಯದಂತಾಗಿದೆ ರೇವತಿ, ಅದೇ ಜನರಿಗೆ ತಿಳಿಯದಂತಾಗಿದೆ. ಕೈಯಲ್ಲಿ ದುಡ್ಡನ್ನು ಹಿಡಿದು ಹಳ್ಳಿ ಹಳ್ಳಿ ತಿರುಗಿದರೂ ದನಕರಗಳಿಗೆ ಮೇವು ಸಿಗುತ್ತಾ ಇಲ್ಲ. ದೊಡ್ಡ ದೊಡ್ಡ ರೈತರು ಲಕ್ಷ ಎರಡು ಲಕ್ಷದ ಎತ್ತನ್ನು ಕಟ್ಟಿ ಹೊಟ್ಟು ಮೇವು ಇಲ್ಲದೆ ಬಾಯಿ ಇಲ್ಲದ ಬಸವಣ್ಣ ಪಾಪವನ್ನು ಕಟ್ಟಿಕೊಳ್ಳಬೇಡವೇ? ಪೇಟೆಗೆ ಹೋಗಿ ಕಟುಕರು ಕೇಳಿದಷ್ಟಕ್ಕೆ ಮಾರಿ ಮೂಕನಂತೆ ಕುಳಿತಿದ್ದಾರೆ ರೈತರು, ಮೂಕನಂತೆ ಕುಳಿತಿದ್ದಾರೆ. ಒಟ್ಟಿನಲ್ಲಿ ನೋಡಿದರೆ, ಒಟ್ಟಿನಲ್ಲಿ ರೈತರಿಗಾಗುವ ಕಷ್ಟವನ್ನು ನೋಡಿದರೆ ಯಾವ ಜನ್ಮದಲ್ಲಾದರೂ ರೈತನಾಗಿ ಹುಟ್ಟಬಾರದು, ರೈತನಾಗಿ ಹುಟ್ಟಬಾರದು.
ಸ್ವಾಮಿ, ಯಾಕೆ ರೀತಿ ಮಾತಾಡ್ತಾ ಇದ್ಯಾ? ನೋಡಿ, ರೈತನೇ ಈ ರಾಷ್ಟ್ರದ ಬೆನ್ನೆಲುಬೆಂದು ಸಾರಿ ಹೇಳ್ತಾರೆ. ಅಷ್ಟೇ ಇಲ್ಲ, ರೈತ ಬಿತ್ತಿ ಉತ್ತಿ ಹೋದರೆ ಈ ಜನರು ಬದುಕಲು ಸಾಧ್ಯವೇ ಭೂಮಿ ಮೇಲೆ. ಅಷ್ಟೇ ಅಲ್ಲ ರೀ, ಈ ದೇಶದಲ್ಲಿ ರೈತರಿಗೆ ಅಷ್ಟೊಂದು ಗೌರವ ಕೊಡ್ತಾರೆ ಗೊತ್ತೇನ್ರಿ ನಿಮಗೆ?
ಗೌರವ ಯಾವಾಗ ಸಿಕ್ಕಿದರೆ ರೇವತಿ ನಮ್ಮ ದುಷ್ಟ ಕಲಿಯುಗದಿಂದ ರೈತರಿಗೆ ಗೌರವ. ನೂರಾರು ರೈತರ ಮನೆತನವನ್ನು ಹಾಳು ಮಾಡಿ ಕೋಟ್ಯಾನುಗಟ್ಟಲೆ ಹಣವನ್ನು ಸುರಿದು ಹೆಂಡ ಕಂಡ ತಿನಿಸಿ ಜನರನ್ನು ಮರಳು ಮಾಡಿ ರಾಜ್ಯವನ್ನೇ ಲಪಡಾಯಿಸುವ ಭ್ರಷ್ಟ ರಾಜಕಾರಣಿಗಳಿಗೆ ಸಿಕ್ಕಿದೆ ರೇವತಿ ಗೌರವ, ಭ್ರಷ್ಟ ರಾಜಕಾರಣಿಗಳಿಗೆ ಸಿಕ್ಕಿದೆ. ರೇವತಿ, ನೀ ಎತ್ತಿಂದ ದುಡಿದು ನಾಡಿಗೆ ಅನ್ನ ಹಾಕುವ ನಮ್ಮಂತ ರೈತರಿಗಲ್ಲ ರೇವತಿ, ನಮ್ಮಂತ ರೈತರಿಗಲ್ಲ.
ಹೌದು ಸ್ವಾಮಿ, ನೀವು ಹೇಳ್ತಿರೋ ಮಾತು ನಿಜವಿದೆ. ಯಾಕಂದ್ರೆ ಇಂದಿನ ರಾಜಕೀಯಗಳು ನಮ್ಮಂತ ಹಳ್ಳಿ ಬಂದ್ರೆ ಅವರ ಮಾಟ ಕೆಟ್ಟ ಕೆಲಸ ಬಿಟ್ಟು ಗಣತಿ ಗೌರವ ಕೊಟ್ಟು ಕಾಪಾಡ್ತಾರೆ ನಮ್ಮ ಜನರು. ಅದೇ ರೈತರು ರಾಜಕೀಯ ಮನೆಗೆ ಹೋದ್ರೆ ಒಳಗೆ ಬಾ ಅನ್ನೋದಷ್ಟೇ ಅಲ್ಲ, ಯಾಕೆ ಬಾಯ್ತಿ ಕೇಳದೆ ಕಾರತ್ತಿ ಹೋಗಿ ಬಿಡ್ತಾರೆ. ಅಂದ ಹಾಗೆ ಇದು ಅನ್ಯಾಯ ಸ್ವಾಮಿ, ಇದು ತುಂಬಾ ಅನ್ಯಾಯ ಅಲ್ವೇ
ಲೇ ರೇವತಿ, ನ್ಯಾಯ ಅನ್ಯಾಯ ಎಲ್ಲಿದೆ ರೇವತಿ? ಈ ನಮ್ಮ ಕಲಿಯುಗದಲ್ಲಿ ನ್ಯಾಯ ಅನ್ಯಾಯ. ಹೊತ್ತು ಹೆತ್ತು ದೊಡ್ಡವನನ್ನಾಗಿ ಮಾಡಿದ ತಂದೆ ತಾಯಿಗಳನ್ನೇ ಮಕ್ಕಳು ಹೊರ ಹಾಕುತ್ತಿರುವಾಗ ಇನ್ನು ಓಟು ಹಾಕಿ ಆರಿಸಿ ತಂದ ಪ್ರಜೆ ಎಷ್ಟರವನು ರೇವತಿ, ಎಷ್ಟರವನು. ಒಟ್ಟಿನಲ್ಲಿ ನೋಡಿದರೆ ಒಟ್ಟಿನಲ್ಲಿ ನೋಡಿದರೆ ಬಂಡರಿಗೆ ತುಂಡರಿಗೆ ಕಳ್ಳ ಕದಿಮರಿಗೆ ಗೌರವ. ನೀ ಎತ್ತಿನಿಂದ ದುಡಿದು ಭೂ ತಾಯಿಗೆ ಅನ್ನ ಹಾಕುವ ರೈತನಿಗಲ್ಲ ರೇವತಿ, ರೈತನಿಗಲ್ಲ.
ಸ್ವಾಮಿ. ರೈತನ ಎಷ್ಟದ ಬೆಲೆ ಅಂತ ನಿಮ್ಗೆ ಏನೇ ಗೊತ್ತಿದೆ? ಇರಲಿ, ನಡೆಯರಿ, ಮಾತಾಡ್ತಾ ಇಲ್ಲೇ ನಿಂತು ಬಿಟ್ಟಿವಿ. ಹೊಲಕ್ಕೆ ಹೋಗಕ್ಕೆ ಹೊತ್ತಾಗುತ್ತೆ, ಹೊಲಕ್ಕೆ ಹೋಗೋಣ.
ಹಾ, ನಿಂತ್ಕೋ ರೇವತಿ. ಮಾತ ಮಾತನಾಡುತ್ತಾ ಏನೇನು ಮಾತನಾಡಿ ಈ ನಿನ್ನ ಪತಿರಾಯನ ಮನಸ್ಸು ಬೇಜಾರಾಗಿದೆ. ಅದಕ್ಕಾಗಿ ನಿನ್ನ ಸುಂದರ ಮಧುರ ಕಂಠದಿಂದ ಹೊರವಾದ ಹೊರಬೀಳಬಾರದೆ ಒಂದು ಇಂಪಾದ ಗೀತೆ.
ಛೀ ಹೋಗಿ, ನೀವು ಮಾತಾಡ್ತಾರೆ ತುಂಬಾ ನಾಚಿಕೆ ಹೋಗುತ್ತಾ ಇದ್ದೀರಿ ರೀ. ನಡೆಯರಿ, ಆಮೇಲೆ ಮಾತಾಡತ್ತೆ ಹೊತ್ತಾಗುತ್ತಿದೆ.
ಏ ಹುಚ್ಚಿ, ಗಂಡ ಹೆಂಡಂದ್ರಿಯ ಸಮಯದ ಸಂ ಗಂಡ ಹೆಂಡಂದ್ರ ಪ್ರೀತಿಯ ಮುಂದೆ ಯಾವ ಸಮಯವಾದರೂ ಏನಾಯಿತೆ? ರಸಿಕತೆಯಿಂದ ಅರಸಿ ಬಂದ ಈ ನನ್ನ ಅರಸನ ಅರಸನಿಗೆ ಸರಸರನೆ ಬಂದು ಹಾಡಿ ಉಣಿಸಬಾರದೆ ನಿನ್ನ ಸಿಹಿ ಮುತ್ತಿನ ತುಟಿಗಳಿಂದ ಒಂದು ಪ್ರೇಮಗೀತೆಯನ್ನು ಹಾಡುಬಾರೆ ನನ್ನ ಒಲವಿನ ರಾಣಿ.
ಆಯ್ತು ಆಯ್ತು ನನ್ನ ರಸಿಕ ರಾಜ, ನಿನ್ನ ಮಾತಂತೆ ಖಂಡಿತ ಹಾಡುತ್ತೇನೆ.
ಬಡಿ ಸ್ವಾಮಿ, ಹೊತ್ತಾಗುತ್ತೆ, ಈಗ ಹೊಲಕ್ಕೆ ಹೋಗೋಣ.
ಇದೇನು ತಮ್ಮ ರೇವಣ ಸಿದ್ದಪ್ಪ, ನಮಸ್ಕಾರ. ನಾನು ನಮ್ಮ ದನ್ಯಾರ ಕೂಡಿ ನಿನ್ನಂತಕ್ಕೆ ಬಂದ್ರ ನೀನ್ ನೋಡಿದ್ರ ನಿನ್ನ ಹೆಂಡತಿ ಕರ್ಕೊಂಡ ಹೊಲಕ್ಕೆ ಹೊಂಟು ಏನ್ ಪಿಕ್ಚರ್ ನೋಡ್ಕೊಂಟಿಪ್ಪ, ಪಿಕ್ಚರ್ ನೋಡ್ಕೊಂಟಿಯ?
ಬನ್ನಿ ಕುಲಕರ್ಣಿ ಅವರೇ, ಎರಡು ಮೂರು ದಿನವಾಯಿತು ಹೊಲದ ಕಡೆ ಹೋಗೇಗಿಲ್ಲ. ಅದಕ್ಕಾಗಿ ನಾನು ನನ್ನ ಹೆಂಡತಿ ಕೂಡಿ ಹೊಲಕ್ಕೆ ಹೋಗಿ ಬಂದರಾಯ್ತಂತ ಹೊರಟಿದ್ದೇವೆ. ಓ ಗೌಡ್ರು, ನಮಸ್ಕಾರ ಗೌಡ್ರಿ, ಬನ್ನಿ ಕುಳಿತುಕೊಳ್ಳಿ. ಹಾ ರೇವತಿ, ಇಂದು ನಮ್ಮ ಮನೆಗೆ ಗೌಡರು ಬಂದಿದ್ದಾರೆ. ಗೌಡರಿಗೆ ಬಿಸಿಯಾದ ಕಾಫಿ ಮಾಡಿಕೊಂಡು ಬಾ.
ಆಯ್ತು ಸ್ವಾಮಿ.
ಲೇ ರೇವಣ ಸಿದ್ಧ, ನಿನ್ನ ತಮ್ಮ ರಾಯ ಮಣಿಯಾಗಿಲ್ವಾ?
ಇಲ್ಲ ಗೌಡ್ರಿ, ಇಲ್ಲ. ರಾಮದುರ್ಗದಲ್ಲಿ ಮಹದಾಯಿಯ ಸಲುವಾಗಿ ರೈತರ ಹೋರಾಟ ಇದೆ ಎಂದು ನಮ್ಮೂರಿನಲ್ಲಿರುವ ನೂರಾರು ಜನ ರೈತರನ್ನು ಕರೆದುಕೊಂಡು ಆ ಹೋರಾಟದ ಪ್ರತಿಭಟನೆಗೆ ಹೋಗಿದ್ದಾನೆ.
ಹೋರಾಟ? ಮಾದಾಯಿ ನದಿಗೆ ಪರ ಹೋರಾಟ ಮಾಡೋದಕ್ಕೆ ರೈತರನ್ನು ಕರೆದುಕೊಂಡು ಹೋಗಿದ್ದಾನ ನಿನ್ನ ತಮ್ಮ? ಲೇ, ರೈತರನ್ನು ಕರೆದುಕೊಂಡು ಹೋರಾಟ ಮಾಡುವುದಕ್ಕೆ ನಿನ್ನ ತಮ್ಮನೇನು ರೈತರಿಗಾಗಿ ಹುಟ್ಟಿದ ದೇವರ?
ಗೌಡ್ರಿ, ದೇವರಲ್ಲ ಗೌಡ್ರೇ, ದೇವರಲ್ಲ. ರೈತರಿಗಾಗುವ ಅನ್ಯಾಯವನ್ನು ತಡೆಯುವ ಮಹಾಮೇಧಾವಿ ನನ್ನ ತಮ್ಮ. ಅಷ್ಟೇ ಅಲ್ಲ, ಸರ್ಕಾರದ ಸವಲತ್ತುಗಳನ್ನು ಮಧ್ಯದಲ್ಲೇ ನುಂಗಿ ನೀರು ಕುಡಿದು ರೈತರಿಗೆ ಸಿಗದಂತೆ ಮಾಡಿ ರಾಜ್ಯವನ್ನು ಲಪಡಾಯಿಸುವ ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಹೋರಾಡುವ ಕ್ರಾಂತಿವೀರ. ಮೇಲಾಗಿ ಈ ನಮ್ಮ ಭಾರತಾಂಬೆಯ ಹೆಮ್ಮೆಯ ರೈತನ ಮಗ ನನ್ನ ನನ್ನ ತಮ್ಮರಾಯ.
ರೈತನ ಮಗ ಲೇ ಸಿದ್ಧ, ನಾಲ್ಕಾರು ಜನ ರೈತರನ್ನು ಕಟ್ಟಿಕೊಂಡು ನಮ್ಮಂತ ದೊಡ್ಡ ದೊಡ್ಡವರನ್ನು ಎದುರು ಹಾಕಿಕೊಂಡರೆ ನಿಮಗೆ ಸಿಗುವುದು ಸರ್ಕಾರಿ ಸವಲತ್ತಲ್ಲ, ನಮ್ಮಿಂದ ಸಾವು ಎಂಬುದನ್ನು ಮರಿಬೇಡ ಮಗನೇ.
ಗೌಡ್ರೆ, ಸಾವು ಬರುತ್ತದೆ ಎಂದು ಹೆದರಿ ಕುಳಿತುಕೊಳ್ಳಲಾರ ನನ್ನ ತಮ್ಮ ರಾಯ. ರೈತರಿಗೆ ಸಿಗುವ ಸೌಲಭ್ಯ ರೈತರಿಗೆ ಮುಟ್ಟುವವರೆಗೂ ನಿಮ್ಮಂತ ದುಷ್ಟ ಶ್ರೀಮಂತರ ವಿರುದ್ಧ ತನ್ನ ಹೋರಾಟವನ್ನು ಮಾತ್ರ ನಿಲ್ಲಿಸಲಾರ ನನ್ನ ತಮ್ಮ ರಾಯ.
ಏನು ಲೇ ಸಿದ್ಧ, ಜಿಲ್ಲೆಗೆ ದೊಡ್ಡ ಜಮೀನ್ದಾರನಾಗಿ ಮೆರೆಯುತ್ತಿರುವ ಈ ವೆಂಕಟ ಗೌಡನಿಗೆ ಈ ವೆಂಕಟ ಗೌಡನೆಂದ್ರೆ ಏನಂತ ತಿಳಿದುಕೊಂಡಿದ್ದೀಯ ಮಗನೇ? ನೂರಾರು ಕೂರ್ಗಿ ಜಮೀನಿಟ್ಟುಕೊಂಡು ಇಡೀ ಜಿಲ್ಲೆಗೆ ಜಮೀನ್ದಾರನಾಗಿ ಮೆರೆಯುತ್ತಿರುವನು ಈ ವೆಂಕಟ ಗೌಡ. ಇವನಿಗೆ ನಿನ್ನ ತಮ್ಮನ ಹೋರಾಟದ ಬಗ್ಗೆ ಮಾತನಾಡ್ತೀಯಾ ಕಾಟೆ? ನಿಮ್ಮನ್ನ ಸರ್ವನಾಶ ಮಾಡಿಬಿಡ್ತೀನಿ ಮಗನ.
ಬ್ಯಾಡ್ರಿ ದನ್ಯಾರ ಬ್ಯಾಡ್ರಿ, ನೀವು ಹೊರ್ತು ಗುಂಡ್ ಸ್ವಲ್ಪ ಬಂದಕ್ಕ ತಾಗಿಸ್ರಿಪ್ಪ ತಾಗಿಸ್ರಿ. ಈ ರೇವಣ್ ಸಿದ್ದಪ್ಪಗ ನಾ ಹೇಳ್ತೀನ್ರಿಪ್ಪ ನಾ ಹೇಳ್ತೀನ್ರಿ. ರೇವಣ್ ಸಿದ್ದಪ್ಪ ನಮ್ಮ ದನ್ಯಾರಿಂದ ಏನ್ ಬೇಕಪ್ಪ ಕೇಳ ಕೊಡ್ತಾರ. ಹೊಲ ಬೇಕು, ಮನಿ ಬೇಕು, ಅವ್ರ ಆಸ್ತಿ ಬೇಕು, ಏನ್ ಬೇಕು ಕೇಳಪ್ಪ ಕೇಳ ಕೊಡ್ತಾರ.
ಕುಲಕರ್ಣಿಯವರೇ, ನಮ್ಮ ಸ್ವಾರ್ಥಕ್ಕೋಸ್ಕರ ಮತ್ತೊಬ್ಬರ ಬಾಳನ್ನು ಹಾಳು ಮಾಡುವುದು ನಮ್ಮ ಮನೆತನದಲ್ಲೇ ಬಂದಿಲ್ಲ. ನಮ್ಮಿಂದ ನಾಲ್ಕಾರು ಬಡ ಜನತೆಗೆ ಒಳ್ಳೆಯದಾಗುತ್ತದೆ ಎಂದರೆ ನನ್ನ ಪ್ರಾಣ ಕೊಡದೆ ಹಿಂಜರಿಯುವುದಿಲ್ಲ ಈ ಹೆಮ್ಮೆಯ ರೈತ ರೇವಣ ಸಿದ್ಧ.
ಲೇ ಮಗನೇ, ನಿನ್ನ ತಮ್ಮ ಎಲ್ಲಿ ಅಂದರೆ ನನಗೆ ಕಟ್ಟ ಹೇಳ್ತೀಯ ಮಗನೇ? ನಿಮ್ಮ ಪ್ರಾಣ ನಿಮ್ಮ ಪ್ರಾಣ ಈ ತಾಯ್ನಾಡಿಗಾಗಿ ಜನರಿಗಾಗಿ ಕೊಡುವುದಕ್ಕೆ ನೀವೇನು ಸಂಗೊಳ್ಳಿ ರಾಯಣ್ಣ ವಂಶಸ್ತ್ರ?
ನಿಮ್ಮ ಪ್ರಾಣ ಅಲ್ಲ ಮಕ್ಕಳ್ರ, ನಿಮ್ಮ ವಂಶನೇ ನಿರ್ವಂಶ ಮಾಡದಿದ್ರೆ ನನ್ನ ಹೆಸರು ವೆಂಕಟ್ ಗೌಡನೇ ಅಲ್ಲ.
ರೀ, ಕಾಪಿ ತೆಗೆದುಕೊಳ್ಳಿ.
ಗೌಡ್ರಿ, ಕಾಪಿ ತೆಗೆದುಕೊಳ್ಳಿ. ಕುಲಕರ್ಣಿ ಅವರೇ, ನೀವು ಕಾಪಿ ತೆಗೆದುಕೊಳ್ಳಿ.
ಧನ್ಯಾರ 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 ಕಾಫಿ ಮಸ್ತ್ ಐತ್ ನೋಡ್ರಿ.
ಹೌದು ಕುಲಕರ್ಣಿ, ಹೌದು ಹೌದು, ಕಾಫಿನೇ ಇಷ್ಟು ರುಚಿಯಾಗಿರಬೇಕಾದ್ರೆ ಇನ್ನು ಈ ಕಾಫಿ ಮಾಡಿದವಳ ಮೈ ಮಣ ಎಷ್ಟೊಂದು ರುಚಿಯಾಗಿರಬಾರದು ಕುಲಕರ್ಣಿ, ಎಷ್ಟೊಂದು ರುಚಿಯಾಗಿರಬಾರ್ದ.
ಅದನ್ನ ಈಗ ಕುಡ್ದ ರುಚಿ ನೋಡ್ಬ್ಯಾಡ್ರಿಪ್ಪ, ರುಚಿ ನೋಡ್ಬ್ಯಾಡ್ರಿ. ಈ ರೇವಣ್ ಸಿದ್ದಪ್ಪ ಏನಾರ ನಿಮ್ಮ ಮಾತಿಗೆ ಒಪ್ಪಂದ್ರ ಸರಿ, ಒಪ್ಪಲಿಕ್ಕಂದ್ರ ಕುಡ್ದು ನೋಡಕಂತ್ರಿ ಈ ರೇವಣ್ ಸಿದ್ದನ ಎಂತಿ ರುಚಿನ.
ಮಗನ ಕುಲಕರ್ಣಿ ಇನ್ನೊಂದು ಮಾತನಾಡಿದರೆ ಇಲ್ಲೇ ಕತ್ತರಿಸಿ ಬಿಟ್ಟೇನು ಮಗನ ನಿನ್ನ ಶಿರವನ್ನು. ಬಲು ಎಚ್ಚರ.
ನನ್ನ ಎದುರಿಗೆನೆ ನನ್ನ ಕುಲಕರ್ಣಿಗೆ ಚೀರ್ತೀಯ ಮಗನೇ? ಕಿರ್ಚಬೇಡವೋ, ಸೈಲೆಂಟ್ ಆಗಿರ್ಬೇಕು. ಅದು ಈ ಗೌಡ ಬಂದನಂದ್ರೆ ನಿನ್ನ ಹೆಂಡತಿ ನಿನ್ನ ಪಕ್ಕದಲ್ಲಿನ ಇರಬೇಕು. ನೀನು ಸುಖವಾಗಿ ಸಂಸಾರ ನಡೆಸಬೇಕು ಅಂದ್ರ ಈ ಗೌಡ ಹೇಳಿದಂಗ ಕೇಳ್ಕೊಂಡು ಬಿದ್ದಿರಬೇಕು. ಈ ರೊಕ್ಕಿದ್ರೆ ಕಪ್ಪೆಗೆ ಹಾವಿನ ಭಯ, ಹಾವಿಗೆ ಹದ್ದಿನ ಭಯ, ಈ ನಿನ್ನ ಹೆಂಡತಿ ಶೀಲಕ್ಕೆ ಈ ಗೌಡನ ಭಯ ಇರಲೇಬೇಕ. ಇವನ ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ ನೋಡ್ಸಿದ್ಯಾ? ಮೊದಲು ನಾವು ತಿಳಿಸಿ ಹೇಳ್ತೀವೇನಪ್ಪ, ಆಮೇಲೆ ತಳಿಸಿ ಹೇಳ್ತೀವಿ. ಅದಕ್ಕೂ ಬಗ್ದಿದ್ರ ಜೋರಿಸಿ ಒತ್ತು ಹೇಳ್ತೀವಿ. ಏನೋ ಹೇಳಿದ್ರೆ ಇವನ ಸಿದ್ಧ, ಈ ನಿನ್ನ ಹೆಂಡತಿ ಬಹಳ ಸಖತ್ತಾಗಿದ್ದಳ ಕಡೆಯ. ಒಂದು ಸಂಜೆ ಸವಿದು ಬಿಸಾಕಿ ಬಿಡ್ತೀನಿ ನಿನ್ನ ಹೆಂಡತಿಯ ಶೀಲನ. ಈ ಗೌಡನಂದ್ರೆ ಭಯ ಭಯ ಇಟ್ಕೊಂಡು ಬದುಕಬೇಕು. ವೆಂಕಟ್ ಗೌಡ ಬರುತ್ತೇನೆ ಮಗನೇ. ಏಯ್ ಕುಲಕರ್ಣಿ,
ನಡ್ರಿಪ್ಪ ನಡ್ರಿ. ಧನ್ಯಾರ ತೆಳ್ಳಗ ಬೆಳ್ಳಗ ಸಂಗಿ ಎಳಿ ಹೆಂಗ ಪ ಪ ಪ ಪ ಪ ಪ ಪಸಂದ ಐತ್ರಿ ಮಾಲ. ಒಮ್ಮೆ ಸಂಗಿ ಪೈಸೆ ಮಾಡಿ ಕುಡ್ದ್ ಬಿಡಾಕೈತ್ರಿಪ್ಪ, ಕುಡ್ದ್ ಬಿಡಾಕೈತ್ರಿ. ಬರ್ರಿ ಬರ್ರಿ ಹೋಗೋಣ ನಡೀನ.
ಕರೆಕ್ಟ್ ಕುಲಕರ್ಣಿ, ಕರೆಕ್ಟ್. ನಮ್ಮ ಮಾತು ಕೇಳದಿದ್ರೆ, ನಮ್ಮಕ್ಕೇನೆ ಯಾತ್ರ ಮಾತನಾಡಿದ್ರೆ, ಇವಳ ಶೀಲನ ಚಿಂದ್ರಿ ಚಿತ್ರನ ಮಾಡ್ಲಿಲ್ಲ ಅಂದ್ರೆ ಅದು ವೆಂಕಟ ಗೌಡನೇ ಅಲ್ಲ. ಬರ್ತೀನಿ ಬಡವ, ಭಯ ಭಯ ಇಟ್ಕೊಂಡು ಬದುಕಬೇಕು. ಹಾ.
ಸ್ವಾಮಿ, ಈ ಕಟುಕ ಪಾಪಿ ಬಾಯಿಗೆ ಬಂತೆ ಮಾತಾಡಿದ ನನಗೇಕೋ ತುಂಬಾ ಭಯ ಅನ್ಸುತ್ತಾ ಇದೆ.
ಭಯ ಪಡಬೇಡ ರೇವತಿ, ಭಯ ಪಡಬೇಡ. ನನ್ನ ತಮ್ಮನಿರುವರೆಗೂ ನೀ ಯಾರಿಗೂ ಭಯ ಪಡಬೇಡ. ಹಾ ರೇವತಿ, ನನ್ನ ತಮ್ಮ ಬರೋ ಹೊತ್ತಾಯಿತು, ಅವನ ಬರುದ್ರೊಳಗಾಗಿ ಹೋಗೋಣ. ನೀ ಸ್ವಲ್ಪ ಹೊಲದಲ್ಲಿ ಕಸ ತೆಗೆಯುವಂತೆ, ನಾನು ದನಕರಗಳಿಗೆ ಹೊಟ್ಟು ಮೇವು ಹಾಕಿ ಕಬ್ಬಿಗೆ ನೀರು ಬದಲಿ ಮಾಡಿ ಬರುತ್ತೇನೆಂತೆ. ಹಾ ರೇವತಿ, ನಡಿ ಹೋಗೋಣ.
ಬನ್ನಿ ಸ್ವಾಮಿ, ಹೋಗೋಣ.